ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮ್ಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ದುರ್ಗಸಿಂಹ ಕವಿ ಬರೆದಿರುವಂಥ ಪಂಚತಂತ್ರ ಕೃತಿಯ ಮೊದಲನೇ ತಂತ್ರ ಭೇದ ಪ್ರಕರಣಂ ಈ ಭಾಗದ ಕಥಾಸಾರವನ್ನು ಕೇಳ್ತಾ ಇದ್ವಿ, ಹೌದಲ್ವಾ? ಕತೆ ಎಲ್ಲಿವರೆಗೂ ಆಗಿತ್ತು ಅಂತ ಅಂದರೆ, ಈಗ ಆಲ್ರೆಡಿ ಹಿಂದಿನ ಸಂಚಿಕೆಯಲ್ಲೇ ಹೇಳಿದ್ದೀನಿ, ಸಂಜೀವಕ ಮಹಾರಣ್ಯಕ್ಕೆ ಬಂದಾಗಿದೆ, ಪಿಂಗಳಕನ ಜೊತೆ ಸ್ನೇಹನೂ ಆಗಿದೆ. ಈ ಪಿಂಗಳಕ ಯಾರು ಅಂತ ಅಂದರೆ ಆ ಮಹಾರಣ್ಯದ ರಾಜ, ಸಿಂಹ ಅಂತ ಅರ್ಥ, ಸಂಜೀವಕ ಅಂತಂದರೆ ಎತ್ತು ಅಂತ ಅರ್ಥ. ನೋಡಿ, ಇಲ್ಲಿ ಪಿಂಗಳಕ ತಾನು ಬೇಟೆಯಾಡಿ ತಿಂದು ಮಿಕ್ಕಿರೋಂಥ ಆಹಾರವನ್ನು ಮಿಕ್ಕಿರೋಂಥ ಪ್ರಾಣಿ ಸಂಕುಲ ಊಟ ಮಾಡ್ತಾಯಿತ್ತು, ತಿಂತಾಯಿತ್ತು. ಇದನ್ನು ಸಂಜೀವಕ ನೋಡಿ ಜೀವದಯ ಧರ್ಮದ ಬಗ್ಗೆ ಬೋಧನೆಯನ್ನು ಕೊಡ್ತಾನೆ. ಯಾರಿಗೆ? ಪಿಂಗಳಕನಿಗೆ. ಗೆಳೆಯ, ಬದುಕೋಂಥ ಹಕ್ಕು ನಮ್ಗೆ ಯಾವ ರೀತಿ ಇದೆಯೋ ಅದೇ ಥರ ಈ ಭೂಮಿ ಮೇಲಿರುವಂಥ ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಇದೆ. ಹಾಗಾಗಿ ನಾವು ಯಾವುದೇ ಜೀವಹಿಂಸೆಯನ್ನು ಮಾಡಬಾರ್ದು, ಅಹಿಂಸೆಯನ್ನೇ ನಾವು ಪಾಲಿಸಬೇಕು ಅಂತ ಜೀವದಯ ಧರ್ಮದ ಬಗ್ಗೆ ಬೋಧನೆಯನ್ನು ಕೊಡುತ್ತೆ ಸಂಜೀವಕ್ಕ. ಗೆಳೆಯನ ಈ ಪ್ರೀತಿಪೂರ್ವಕ ಮಾತುಗಳು, ಹಾಗೆ ಹಿಂದಿನ ಜನ್ಮದಲ್ಲಿ ತಾವೇನಾಗಿದ್ವಿ, ಮುಂದೆ ನಾವು ಯಾವ ರೀತಿ ಪಾಪ ಕಾರ್ಯಗಳನ್ನ ಮಾಡಬಾರ್ದು ಅನ್ನೋದನ್ನೆಲ್ಲ ಸವಿಸ್ತಾರವಾಗಿ ಸಂಜೀವಕ ಹೇಳ್ತಾನಲ್ವ, ಇದರಿಂದ ಪಿಂಗಳಕನ ಮನಸ್ಸು ಬದಲಾಗುತ್ತೆ. ಸಂಜೀವಕನ ಮಾತನ್ನ ಪಿಂಗಳಕ ಮನ್ಸಾರೆ ಒಪ್ಕೊಂಡು ಇನ್ನು ಮುಂದೆ ತನಗೆ ಎಷ್ಟು ಆಹಾರ ಬೇಕೋ ಅಷ್ಟನ್ನೇ ಬೇಟೆಯಾಡಿ ತಿಂತೀನಿ ಅಂತ ತೀರ್ಮಾನವನ್ನು ಮಾಡುತ್ತೆ. ಅದೇ ರೀತಿ ನಡ್ಕೊಳ್ಳುತ್ತೆ ಕೂಡ. ಆದರೆ ರಾಜ ಪಿಂಗಳಕ ನಮಗೋಸ್ಕರ ಬೇಟೆಯಾಡಿ ಹೊಟ್ಟೆ ತುಂಬ ಊಟ ಹಾಕ್ತಾನೆ ಅಂತ ಇಡೀ ಪ್ರಾಣಿ ಸಂಕುಲವೇ ಕಾಯ್ಕೊಂಡಿತ್ತಲ್ವ, ಅವ್ರಿಗೆಲ್ಲ ನಿರಾಶೆ ಆಗ್ಬಿಡುತ್ತೆ ಪಿಂಗಳಕನ ಈ ನಿರ್ಧಾರದಿಂದ. ತುಂಬ ಬೇಸರ ಪಟ್ಕೊತಾರೆ. ಎಲ್ಲ ಪ್ರಾಣಿಗಳು ಒಟ್ಟಾಗಿ ಪಿಂಗಳಕನ ಹತ್ರ ನ್ಯಾಯ ಕೇಳೋದಕ್ಕೆ ಅಂತ ಬರ್ತಾರೆ. ಈಗ ಇವರೆಲ್ಲ ರಾಜ ಪಿಂಗಳಕನ ಎದುರುಗಡೆ ನಿಂತ್ಕೊಂಡು, ಮಹಾಪ್ರಭು, ನೀವು ಮಾಡ್ತಿರೋದು ಸರಿ ಇದೆಯಾ? ನಿಮ್ಮ ಹೊಟ್ಟೆ ತುಂಬಿದ್ರೆ ಸಾಕಾ? ನಿಮ್ಮನ್ನೇ ನಂಬಿರುವಂತಹ ನಮ್ಗತಿ ಏನಾಗಬೇಕು? ನೀವು ಹಿಂಗೆ ಮಾಡಬಾರ್ದು, ರಾಜನಾಗಿ ನೀವು ನಮ್ಮ ಕಡೆನೂ ಸ್ವಲ್ಪ ಕರುಣೆ ತೋರಿಸ್ಬೇಕಲ್ವಾ ಅಂತ ಕೇಳ್ತಾರೆ. ಆದರೆ ಪಿಂಗಳಕ ಇವ್ರ ಮಾತಿಗೆ ಯಾವುದೇ ಪ್ರತಿಕ್ರಿಯೆ ಕೊಡೋದಿಲ್ಲ. ಮೌನಂ ಸರ್ವಾರ್ಥ ಸಾಧನಂ ಅಂತ ಅಂದ್ಕೊಂಡು ಎಲ್ಲದಕ್ಕೂ ಮೌನವೇ ಉತ್ತರ ಕೊಡುತ್ತೆ ಅಂದ್ಕೊಂಡು ಸುಮ್ಮನಾಗ್ಬಿಡ್ತಾನೆ. ಅಲ್ಲಿ ಬಂದಿರುವಂಥ ಎಲ್ಲ ಪ್ರಾಣಿ ಸಂಕುಲಕ್ಕೆ ರಾಜ ಮೌನವಾಗಿರೋದನ್ನ ನೋಡಿ ತುಂಬಾ ಬೇಸರ ಆಗುತ್ತೆ. ಇವರು ತಮ್ಮ ನಿರ್ಧಾರದಲ್ಲಿ ಬಹಳ ದೃಢವಾಗಿದ್ದಾರೆ ಅಂತ ಅಂದ್ಕೊಂಡು ರಾಜ ಏನೂ ಮಾಡ್ತಿಲ್ಲ ಅಂತ ಬೇಸರದಲ್ಲಿ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ನೋಡಿ, ಅಲ್ಲೇ ಇದ್ದಂತಹ ಮಂತ್ರಿ ಕರಟಕ ಮತ್ತು ದಮನಕ ಇಬ್ರು ಇದ್ರಲ್ವಾ, ಅವರಿಬ್ರು ಒಬ್ರು ಮುಖ ಒಬ್ರು ನೋಡ್ಕೊತಾರೆ. ಈಗ ದಮನಕ ಮಾತಾಡ್ತಾನೆ, ನೀನು ಅವತ್ತೇ ಹೇಳಿದ್ದೆ ಇದರಿಂದ ಏನೋ ಅನಾಹುತ ಆಗೋ ಥರ ಇದೆ, ನೀನು ರಾಜನ ಹತ್ರ ಹೋಗಿ ಏನೂ ಹೇಳಬೇಡ, ಏನೂ ಅವನ ಹತ್ರ ಮಾತಾಡಲೇಬೇಡ ಅಂತ. ಅದೇ ನಾನೇ ಕೇಳಲಿಲ್ಲ. ನೋಡು ಈಗೇನಾಯಿತು, ಈಗೇನು ಮಾಡೋಕ್ಕಾಗುತ್ತೆ, ಏನು ಮಾಡೋಣ ಅಂತ ದಮನಕ ಕೇಳ್ತಾನೆ ಕರಟಕನ ಹತ್ರ. ಕರಟಕ ಇವಾಗ ಮಾತಾಡ್ತಾನೆ, ಅಲ್ಲ, ನಿನ್ನಷ್ಟು ಬುದ್ಧಿ ನನಗಿಲ್ಲ, ಎಲ್ಲವನ್ನ ಬಲ್ಲವನಾಗಿರೋಂಥ ನೀನೇ ಇದಕ್ಕೆ ಒಂದು ಪರಿಹಾರವನ್ನು ಹೇಳಬೇಕು, ಯೋಚನೆ ಮಾಡು, ಏನಾದರೂ ಒಂದು ಪರಿಹಾರ ತಿಳಿಸು ಅಂತ ಮತ್ತೆ ಕರಟಕ ದಮನಕನ ಹತ್ರ ಹೇಳ್ತಾನೆ. ತುಂಬ ಹೊತ್ತು ಯೋಚನೆ ಮಾಡಿದಂತಹ ದಮನಕ, ಕರಟಕ ಕೇಳು, ಸಂಜೀವಕನಿಗೂ ಪಿಂಗಳಕನಿಗೂ ವಿರಸ ಉಂಟು ಮಾಡುವುದೇ ಇದಕ್ಕಿರುವಂಥ ಒಳ್ಳೆ ಉಪಾಯ. ಅಕಸ್ಮಾತ್ ಹೀಗಾಗಲಿಲ್ಲ ಅಂದರೆ ದೇವಶರ್ಮನ ಕತೆ ನಮಗೂ ಆಗುತ್ತೆ ಅಂತ ಹೇಳ್ತಾನೆ. ಕರಟಕನಿಗೆ ಇವಾಗ ಒಂದು ರೀತಿ ಆಶ್ಚರ್ಯ, ದೇವಶರ್ಮನ ಕತೆನಾ, ಏನದು?
ಹೇಳು ದಮನಕ ಅಂತ ಕೇಳ್ತಾನೆ. ಈಗ ದಮನಕ ದೇವಶರ್ಮನ ಕಥೆಯನ್ನು ಹೇಳೋದಕ್ಕೆ ಮುಂದಾಗ್ತಾನೆ. ಅಭೀಳ ಅನ್ನೋ ನಾಡು, ಆ ನಾಡಲ್ಲಿ ಕ್ರೌಂಚಪುರ ಅನ್ನೋ ಒಂದು ಪಟ್ಟಣ ಇರುತ್ತೆ. ಆ ಪಟ್ಟಣದಲ್ಲಿ ದೇವಶರ್ಮ ಅನ್ನೋ ಶೈವ ಬ್ರಾಹ್ಮಣ ಕಠಿಣ ತಪಗಳನ್ನು ಮಾಡ್ಕೊತ ಹಲವು ಕಾಲದಿಂದ ಇರ್ತಾನೆ. ಇವನ ಭಕ್ತಿ ವಿದ್ಯೆಯನ್ನು ನೋಡಿದಂತಹ ರಾಜ ಅವನಿಗೆ ಸುವರ್ಣ ದಾನವನ್ನು ಕೊಡ್ತಾನೆ. ಇವನೆಷ್ಟು ಭಕ್ತಿ ನಿಷ್ಠಾವಂತನಾಗಿದ್ದ ಅಂತಂದರೆ ಅವನ ಭಕ್ತಿಯಿಂದ ಕಾಲ ಕಳೆದಂತೆ ಆ ಹೊನ್ನು ಸಹಸ್ರ ಸಂಖ್ಯೆಯಾಗಿ ಬೆಳೆಯುತ್ತೆ. ಅನವಶ್ಯಕವಾಗಿ ಅವನು ಏನಕ್ಕೂ ಖರ್ಚು ಮಾಡ್ತಾ ಇರೋದಿಲ್ಲ. ದೇವಶರ್ಮ ಸಂಪತ್ತನ್ನು ಒಬ್ಬ ತಾಯಿ ತನ್ನ ಮಗನನ್ನು ಯಾವ ರೀತಿ ರಕ್ಷಣೆ ಮಾಡ್ತಾಳೋ ಅದೇ ರೀತಿ ಆ ಧನವನ್ನು ರಕ್ಷಣೆ ಮಾಡ್ಕೊತ ಹೋಗ್ತಾ ಇರ್ತಾನೆ. ನೋಡಿ, ಹೀಗಿರ್ಬೇಕಾದ್ರೆ ಅದೇ ಪಟ್ಟಣದಲ್ಲಿ ತಸ್ಕರ ಮನಸ್ಸಿನ ಆಷಾಢಭೂತಿ ಅನ್ನೋ ಒಬ್ಬ ಧೂರ್ತ ಇರ್ತಾನೆ. ಅವನ ಹೆಸರು ಆಷಾಢಭೂತಿ ಅಂತ. ಅವನು ಅಷ್ಟ ದರಿದ್ರ ವ್ಯಕ್ತಿಯಾಗಿದ್ದ. ಅವನಿಗೆ ಈ ದೇವಶರ್ಮನ ಬಳಿ ತುಂಬಾ ಧನ ಇದೆ, ಅವನ ಹತ್ರ ಸಂಪತ್ತಿದೆ ಅನ್ನೋ ವಿಷಯ ಗೊತ್ತಾಗಿ ಹೇಗಾದರೂ ಮಾಡಿ ಇವನ ಮನೆ ಸೇರಬೇಕು ಅಂತ ವಿದ್ಯಾರ್ಥಿಯಾಗಿ ಬಂದಿರುವಂತಹ ನನ್ನನ್ನು ನೀವು ಸ್ವೀಕಾರ ಮಾಡಬೇಕು ಅಂತ ಬಹಳ ಭಕ್ತಿಯಿಂದ ಅವನಿಗೆ ನಮಸ್ಕಾರವನ್ನು ಮಾಡ್ತಾನೆ, ಬೇಡ್ಕೊತಾನೆ. ದೇವಶರ್ಮನಿಗೆ ಇವನ ಮೇಲೆ ನಂಬಿಕೆ ಬರುತ್ತೆ, ಅವನನ್ನು ಸ್ವೀಕಾರ ಮಾಡ್ತಾನೆ, ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾನೆ. ಇವಾಗ ಈ ಆಷಾಢಭೂತಿ ದೇವಶರ್ಮನ ಮನೆಯಲ್ಲೇ ಜೊತೆಯಲ್ಲೇ ಇರ್ತಾನೆ. ಹೀಗೆ ಕೆಲ ಕಾಲ ಕಳೆಯುತ್ತೆ. ಒಂದಿನ ಈ ದೇವಶರ್ಮನಿಗೆ ತೀರ್ಥಯಾತ್ರೆ ಮಾಡುವಂಥ ಮನಸ್ಸಾಗ್ಬಿಡುತ್ತೆ. ಹಾಗೆ ದಾರಿಯಲ್ಲಿ ದಾನ ಮಾಡೋದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ದ್ರವ್ಯವನ್ನು, ಧನವನ್ನು ದೇವರ ಪೆಟ್ಟಿಗೆಯಲ್ಲಿ ಇಟ್ಕೊಂಡು ಅದನ್ನು ಆಷಾಢಭೂತಿಯ ಜೊತೆಗೆ ಕ್ರೌಂಚಪುರದಿಂದ ಯಾತ್ರೆಗೆ ಹೊರಡ್ತಾನೆ. ಯಾತ್ರೆಯ ಮಾರ್ಗ ಮಧ್ಯೆ ಸುಂದರವಾಗಿರುವಂಥ ಸರೋವರವನ್ನು ನೋಡಿದಂತಹ ಈ ಬ್ರಾಹ್ಮಣ ಇಲ್ಲೇ ದೇವರ ಪೂಜೆಯನ್ನು ಮಾಡಿಬಿಟ್ಟು ಆ ನಂತರ ಹೊರಡೋಣ ಅಂತ ತೀರ್ಮಾನ ಮಾಡಿಬಿಟ್ಟು ತನ್ನ ಧನಕ್ಕೆ ಆಷಾಢಭೂತಿಯನ್ನು ಕಾವಲಾಗಿರಿಸಿ ಶಿವನ ಧ್ಯಾನದಲ್ಲಿ ನಿರತನಾಗ್ತಾನೆ. ಈ ಕಡೆ ಆಷಾಢಭೂತಿಗೂ ಇದೇ ಬೇಕಾಗಿರೋದಲ್ವ? ತನ್ನ ಬಳಿ ಯಾರೂ ಇಲ್ಲದನ್ನು ಕಂಡು ವಿಶ್ವಾಸ ಇಟ್ಟವರನ್ನು ವಂಚಿಸುವುದು ಎಂಥ ಪ್ರೌಢಿಮೆ ಅಂತಲೂ ಕೂಡ ಅವನಿಗೆ ಗೊತ್ತಾಗ್ದಲೇ ಸುತ್ತಲೂ ನೋಡ್ತಾನೆ, ಯಾರೂ ಇರೋದಿಲ್ಲ, ಇದೇ ಸರಿಯಾಗಿರುವಂಥ ಸಮಯ ಅಂತ ಅಂದ್ಕೊಂಡು ಆಷಾಢಭೂತಿ ಆ ಪೆಟ್ಟಿಗೆಯನ್ನು ಹೊತ್ಕೊಂಡು ಅಲ್ಲಿಂದ ಓಡೋಗ್ಬಿಡ್ತಾನೆ. ದೇವಶರ್ಮ ಸ್ವಲ್ಪ ಹೊತ್ತಲ್ಲೇ ಧ್ಯಾನವನ್ನು ಮುಗಿಸ್ಕೊಂಡು ಕಣ್ತೆರೆದು ನೋಡ್ತಾನೆ. ಅಲ್ಲಿ ಆಷಾಢಭೂತಿನೂ ಇಲ್ಲ, ಪೆಟ್ಟಿಗೆಯೂ ಇಲ್ಲ. ಪಾಪ ಇವನಿಗೆ ತುಂಬಾ ದುಃಖ ಆಗ್ತದೆ. ಅರ್ಥನಾಶದಿಂದ ತುಂಬ ದುಃಖದಿಂದ ಹಲವು ಕಾಲದಿಂದ ಪಡೆದಂಥ ಹಣ ನಿರರ್ಥಕವಾಗಿ ನಾಶ ಆಗೋಯ್ತಲ್ಲ ಅಂತ ಚಿಂತಾಕ್ರಾಂತನಾಗಿ ತಕ್ಷಣವೇ ತನಗೆ ತಾನೇ ಸಮಾಧಾನ ಮಾಡ್ಕೊತಾನೆ. ಐಶ್ವರ್ಯವಿದ್ದಲ್ಲಿ ಪುರುಷಾರ್ಥವನ್ನು ಮಾಡಬೇಕು, ತಾನು ಅದನ್ನು ಅನುಭವಿಸಬೇಕಲ್ಲದೆ ಕೂಡಿಡಬಾರದು. ಜೇನುನೊಣ ತಾನು ತುಪ್ಪವನ್ನು ಕೂಡಿಟ್ಟರೆ ಜನರು ಅದನ್ನು ಕೊಂಡೊಯ್ಯುತ್ತಾರೆ. ಇದೇ ನೀತಿಶಾಸ್ತ್ರ. ನೀತಿ ಇದನ್ನೇ ಹೇಳುವುದು. ಎಲ್ಲವೂ ಅದೃಷ್ಟವಶದಿಂದಲ್ಲದೆ ನಮ್ಮಿಂದ ಏನೂ ನಡೆಯುವುದಿಲ್ಲ ಅನ್ನೋದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊತಾನೆ. ಅದೇ ಸಮಯದಲ್ಲಿ ಆ ಕಾಡಿನಲ್ಲಿ ಆಟ ಆಡ್ತಿದ್ದಂತಹ ಕುರಿ ಹಿಂಡು ನೀರು ಕುಡಿಯೋದಕ್ಕೆ ಅಂತ ಬರುತ್ತೆ. ಅವುಗಳ ಮಧ್ಯೆ ಇದ್ದಂತಹ ಎರಡು ಟಗರು ತುಂಬಾ ಜಗಳ ಮಾಡ್ತಾ ಇರ್ತವೆ, ಹೋರಾಟ ಮಾಡ್ತಾ ಇರ್ತವೆ. ಅದು ಎಷ್ಟು ಮಟ್ಟಿಗೆ ಅಂತ ಅಂದರೆ ಆ ಎರಡೂ ಟಗರುಗಳ ನೆತ್ತಿಯಲ್ಲಿ ರಕ್ತ ಸೋರ್ತಾ ಇರುತ್ತೆ, ಮಾಂಸದ ಬಿಸಿ ಮುದ್ದೆ ಹೊರಗಡೆ ಚೆಲ್ಲಾಡ್ತಾ ಇರುತ್ತೆ. ಆದರೂ ಕೂಡ ಅವೆರಡೂ ಫೈಟ್ ಮಾಡ್ತಾ ಇರ್ತವೆ, ಹೋರಾಡ್ತಾ ಇರ್ತವೆ. ನೋಡಿ, ಇದನ್ನೆಲ್ಲ ಅಲ್ಲೇ ದೂರದಲ್ಲಿ ಒಂದು ನರಿ ನೋಡ್ತಾ ಇರುತ್ತೆ. ನನಗೆ ಒಳ್ಳೆ ಆಹಾರ ಸಿಕ್ತು ಅಂತ ಅಂದ್ಬಿಟ್ಟು ಅದು ಬಹಳ ಆಸೆಯಿಂದ ಆ ಎರಡು ಟಗರುಗಳು ಕಿತ್ತಾಡ್ತಾ ಇದ್ವಲ್ಲ, ಅದ್ರ ಮಧ್ಯೆ ಬರುತ್ತೆ. ಅದು ಮಾಂಸ ತಿನ್ನೋಕೆ ಅಂತ ಹೋದಾಗ ಇವರಿನ್ನೂ ಬದುಕಿರ್ತಾರೆ ಟಗರುಗಳು, ಅವ್ರು ಜಗಳ ಮಾಡ್ತಾನೆ ಇರ್ತವೆ. ಅವ್ರ ಕೊಂಬುಗಳಿಂದ ಈಗ ನರಿಗೆ ತಿವಿದ್ಬಿಟ್ಟು ಆ ನರಿ ಸತ್ತೋಗ್ಬಿಡುತ್ತೆ. ಇಲ್ಲಿ ಈ ದೃಶ್ಯನ ಅಲ್ಲೇ ಇದ್ದಂಥ ದೇವಶರ್ಮ ನೋಡ್ತಾನೆ, ತುಂಬ ಬೇಸರ ಪಟ್ಕೊತಾನೆ. ಇದಾದಮೇಲೆ ಆ ಸರೋವರದ ಪಶ್ಚಿಮ ದಿಕ್ಕಿಗೆ ನಡ್ಕೊಂಡು ಹೋಗ್ತಾ ಇರ್ತಾನೆ. ದೇಹ ಕೃಶವಾಗಿತ್ತಲ್ವ, ತುಂಬ ಸಣ್ಣಗೆ ಬೊಡಕಲಾಗೋಗ್ಬಿಟ್ಟಿದ್ದ. ಅವನು ನೋಡಿದ್ರೆ ಯಾರಿಗೇ ಆಗಲಿ ಕರುಣೆ ಹುಟ್ಟು ಬರ್ತಾ ಇತ್ತು. ಆ ಊರಿನ ಮೂಲಿಗನವನಾದಂತಹ ಒಬ್ಬ ಪಟ್ಟಸಾಲಿಗ ಇದನ್ನು ಕಂಡು ಅತ್ಯಂತ ಕರುಣೆಯಿಂದ ಅವನ ಮನೆ ಕರ್ಕೊಂಡೋಗಿ ಪರಮ ಭಕ್ತಿಯಿಂದ ಅವನ ಎಲ್ಲ ಪರಿಶ್ರಮಗಳನ್ನು ಆರಿಸಿ ಬಳಿಕ ತನ್ನ ಹೆಂಡತಿಯನ್ನು ಕರೆದುಬಿಟ್ಟು ಈ ತಪೋಧನನಿಗೆ ನೀವು ಹಾಸಿಗೆನ ಸಿದ್ಧ ಮಾಡಿಕೊಡಿ ಅಂತ ಹೇಳಿಬಿಟ್ಟು ಅವನು ಕುಡಿಯೋದಕ್ಕೆ ಅಂತ ಹೊರಟೋಗ್ಬಿಡ್ತಾನೆ. ಇಲ್ಲಿ ಈ ಕಡೆ ಆ ತಂತುವಾಯುವಿನ ಹೆಂಡತಿ ಇದ್ಲಲ್ವ, ಅವಳು ಅವಳ ಮನೆಯ ಯಾವುದೋ ಒಂದು ಮೂಲೆಯಲ್ಲಿ ಹಾಸ್ಕೊಟ್ಟು, ಸ್ವಾಮಿ ನೀವಿಲ್ಲಿ ಸುಖವಾಗಿ ನಿದ್ದೆ ಮಾಡಿ ಅಂತ ಹೇಳಿಬಿಟ್ಟು ಅತ್ಯಂತ ಸುಂದರವಾಗಿ ಅಲಂಕೃತಳಾಗಿ ನನ್ನ ಮನೆಯ ಯಜಮಾನನು ಬರುವಷ್ಟರೊಳಗಡೆ ನನ್ನ ಮನದ ಇಂಗಿತವನ್ನು ನೆರವೇರಿಸ್ಕೊಂಡು ಬರಬೇಕು ಅಂತ ದೂತಿಯನ್ನು ಕರೆದ್ಬಿಟ್ಟು ತನ್ನ ಆತನನ್ನು ಸಂಕೇತ ನಿಕೇತನಕ್ಕೆ ಕರ್ಕೊಂಬ ಅಂತ ಹೇಳಿ ಕಳಿಸ್ತಾಳೆ. ಇವಳು ಕೂಡ ತುಂಬ ಚೆನ್ನಾಗಿ ಅಲಂಕೃತೆಯಾಗಿದ್ಲಲ್ವ. ಕಡು ಕತ್ತಲೆಯಲ್ಲಿ ಗಂಡನ ಕಣ್ತಪ್ಪಿಸಿ ಮನೆಯಿಂದ ಇವಳು ಹೊರಗಡೆ ಹೋಗ್ತಾಳೆ. ಹಾಗೆ ಸ್ವಲ್ಪ ದೂರ ಹೋಗಬೇಕಾದ್ರೆ ಗಂಡ ಎದುರುಗಡೆ ಬಂದ್ಬಿಡ್ತಾನೆ. ಹೆದರ್ಕೊಂಡು ವಾಪಸ್ ಮನೆಗೆ ಓಡ್ ಬಂದ್ಬಿಡ್ತಾಳೆ. ಯಾರು? ತಂತುವಾಯಿಕೆ. ಗಂಡ ಕುಡ್ದಿದ್ದ ಸರಿ, ಆದರೆ ಮೊದಲಿಂದನೂ ಹೆಂಡ್ತಿನ ಸಂಶಯ ಕಣ್ಣಲ್ಲೇ ನೋಡ್ತಾ ಇದ್ದಲ್ವಾ, ಅದು ಈ ಸರಿ ರಾತ್ರಿಯಲ್ಲಿ ಇಷ್ಟೊಂದು ಅಲಂಕೃತಳಾಗಿ ಎಲ್ಲಿಗೆ ಹೋಗ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು ತುಂಬ ಕೋಪದಿಂದ ಅವಳನ್ನ ಸಾಯೋ ಥರ ಹೊಡೆದು ಮನೆಯ ನಡುಗಂಬಕ್ಕೆ ಕಟ್ತಾನೆ. ಮೊದಲೇ ಕುಡ್ದಿದ್ದ ಅಲ್ವಾ, ಅದರಿಂದ ಒಡೆದು ಒಡೆದು ಅವನು ಕೂಡ ನಿದ್ದೆಗೆ ಜಾರ್ಬಿಡ್ತಾನೆ. ಈ ಕಡೆ ದೂತಿ ಈಕೆಯ ಪ್ರಿಯಕರನಿಗೆ ಸಂದೇಶ ಕೊಟ್ಟು ಬರೋದಕ್ಕೆ ಹೋಗಿದ್ಲಲ್ವಾ, ಅವಳು ಬರ್ತಾಳೆ. ನೆರೆಮನೆಯಲ್ಲೇ ಇದ್ದಿತ್ತು ಇವಳು ದೂತಿ. ಅವಳು ಆಲ್ರೆಡಿ ಹೋಗಿ ಸಂಕೇತವನ್ನು ಕೊಟ್ಟು ಅವನನ್ನ ಒಂದು ಪ್ರದೇಶದಲ್ಲಿ ಇರಿಸ್ಬಿಟ್ಟು ಬಂದು ಇಲ್ಲಿ ನೋಡಿದಾಗ ಗೆಳತಿಯನ್ನ ಕಟ್ಟಾಕಿರ್ತಾಳಲ್ವಾ ಅವ್ರ ಗಂಡ, ಅವಳನ್ನ ಬಿಡಿಸ್ಬಿಟ್ಟು ಅವಳ ಕೈ ಕಟ್ಟನ್ನು ಬಿಚ್ಚಿಬಿಟ್ಟು ಅವಳಿದ್ದಂಥ ಜಾಗಕ್ಕೆ ಇವಳು ಹೋಗಿ ನಿಂತ್ಕೊಂಡು ನಿನ್ನ ಮನೋರಥವನ್ನು ನಿನ್ನ ಮನೋವಲ್ಲಭನಿಗೆ ಹೇಳಿಬಿಟ್ಟು ಬೇಗ ಅವನನ್ನು ಕೂಡಿ ವಾಪಸ್ ಬೇಗ ಬಾರಮ್ಮ ಅಂತ ಹೇಳಿ ಈ ಗೆಳತಿ ಅವಳಿಗೆ ಉಪಕಾರವನ್ನು ಮಾಡ್ತಾಳೆ. ಯಾರು? ದೂತಿ. ಈಗ ಇಲ್ಲಿ ಕೈಗಳನ್ನು ಕಟ್ಟಿಸ್ಕೊಂಡಿರೋದು ಯಾರು? ದೂತಿ. ಅದೇ ತಂತುವಾಯಿಕೆ ಅವಳ ಪ್ರಿಯಕರನನ್ನು ಸೇರೋದಕ್ಕೆ ಅಂತ ಹೊರಟೋಗ್ಬಿಟ್ಟಿದ್ದಾಳೆ. ಈ ಕಡೆ ನಿಶೆಯಿಂದ ನಿದ್ದೆಗೆ ಜಾರಿದಂತಹ ತಂತುವಾಯಿಗೆ ಎಚ್ಚರಿಕೆ ಆಗುತ್ತೆ. ಎಚ್ಚರಿಕೆ ಆಗಿದ ತಕ್ಷಣವೇ ಯಾವನು ಅವನು, ಯಾರಿಗೋಸ್ಕರ ಇಷ್ಟೊಂದು ರೆಡಿಯಾಗಿ ಹೋಗ್ತಿದ್ಯಾ ಹೇಳು ಅಂತ ಚೆನ್ನಾಗಿ ಹೊಡಿತಾನೆ. ಹೊಡೆದು ತುಂಬಾ ಅವಳಿಗೆ ಹಿಂಸೆಯನ್ನು ಕೊಡ್ತಾನೆ. ಏನೇ ಮಾಡಿದ್ರು ಅವಳು ಬಾಯಿ ಬಿಡೋದಿಲ್ಲ ಅಲ್ವಾ, ಮೂಗನ್ನ ಕುಯ್ದು ಬಿಡ್ತಾನೆ. ಹೆಂಡತಿ ಎಲ್ಲೋ ಹೋಗಿದ್ದಾಳೆ, ಆದರೆ ಆ ಹೆಂಡತಿಯ ಗೆಳತಿಯ ಮೂಗನ್ನು ಕುಯ್ದಿದ್ದಾನೆ ಹೆಂಡತಿ ಅಂತ ಅಂದ್ಕೊಂಡು ಮತ್ತೆ ಇವನು ನಿದ್ದೆಗೆ ಜಾರ್ಬಿಟ್ಟಿದ್ದಾನೆ. ಆ ಕಡೆ ತಂತುವಾಯಿಕೆ ತನ್ನ ಮನೋವಲ್ಲಭನನ್ನ ಸೇರಿ ತುಂಬ ಖುಷಿಯಿಂದ ಬೆಳಗ್ಗೆ ಆದಮೇಲೆ ಬರ್ತಾಳೆ. ಇಲ್ಲಿ ನೋಡಿದ್ರೆ ತನ್ನ ಗೆಳತಿಯೇ ಮೂಗು ಕುಯ್ಸ್ಕೊಂಡು ಅಲ್ಲಿ ನಿಂತ್ಕೊಂಡಿರ್ತಾಳೆ. ಬೇಗ ತಡ ಮಾಡದೆ ಆ ಕಟ್ಟನ್ನು ಬಿಚ್ಚಿ ಗೆಳತಿ ಇದ್ದಂಥ ಜಾಗಕ್ಕೆ ಹೋಗಿ ಈಗ ಆ ತಂತುವಾಯುವಿನ ಹೆಂಡತಿನೇ ಹೋಗಿ ಅಲ್ಲಿ ನಿಂತ್ಕೊತಾನೆ. ಅವನಿಗೆ ಬೆಳಗ್ಗೆ ಎದ್ದ ಆಶ್ಚರ್ಯ, ರಾತ್ರಿ ತಾನೇ ಮೂಗು ಕುಯ್ದಿದ್ದಲ್ಲ, ಇವಳಿಗೆ ಮತ್ತೆ ಮೂಗು ಅದು ಹೆಂಗೆ ಬಂತು ಅಂತ ತುಂಬ ಆಶ್ಚರ್ಯದಿಂದ ಬಿಟ್ಕೊಂಡು ಬಿಟ್ಟಂಗೆ ನೋಡ್ತಾ ಇರ್ತಾನೆ. ಈ ದಡ್ಡನಿಗೆ ನಾನು ಮೋಸ ಮಾಡ್ತೀನಿ ನೋಡಿ ಇವಾಗ ಹೆಂಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು, ನಾನು ನಿನ್ನೆ ದಿನ ರಾತ್ರಿ ನಿನಗೆ ಖುಷಿ ಪಡಿಸ್ಬೇಕು ಅಂತ ತುಂಬ ಚೆನ್ನಾಗಿ ರೆಡಿಯಾಗಿದ್ದೆ, ಆದರೆ ನೀನು ನನ್ನನ್ನು ತುಂಬ ಕೆಟ್ಟದಾಗಿ ನಡ್ಸ್ಕೊಂಬಿಟ್ಟೆ. ಹೌದು, ನೀನು ನನ್ನ ಮೂಗನ್ನು ಸಹ ಕೊಯ್ದಿದ್ದೆ, ಆದರೆ ನಾನು ಒಬ್ಬ ತಂದೆ ತಾಯಿಗಳಿಗೆ ಹುಟ್ಟಿದುದು ನಿಜವಾಗಿದ್ದರೆ, ಪತಿವ್ರತೆಯಾಗಿದ್ದರೆ, ಮನೆದೇವ ನನ್ನನ್ನು ಒಲಿದುದು ನಿಜವಾಗಿದ್ದರೆ ನನ್ನ ಮೂಗು ಮೊದಲಿನಂತೆ ಆಗಲಿ ಅಂತ ದೇವರ ಹತ್ರ ಬೇಡ್ಕೊಂಡೆ. ಹಾಗೆ ನನ್ನನ್ನು ಕಟ್ಟಿದಂಥ ಈ ಕಟ್ಟೆಲ್ಲ ಬಿಚ್ಚಿ ಹೋಗಲಿ, ಹಾಗಾಗದಿದ್ದರೆ ನಾನು ಮಹಾಸತಿಯಲ್ಲ ಅಂತ ಪ್ರತಿಜ್ಞೆ ಮಾಡಿದೆ. ಆ ಕ್ಷಣನೇ ನನ್ನ ಕೈ ಕಟ್ಟೆಲ್ಲ ಬಿಚ್ಕೊಂತು, ಮೂಗು ವಾಪಸ್ ಬಂತು ಅಂತ ತುಂಬ ನಂಬಿಕೆ ಬರುವಂಥ ರೀತಿಯಲ್ಲಿ ಮಾತಾಡ್ಬಿಡ್ತಾಳೆ. ಪಾಪ ಮೊದಲೇ ನಿಶೇಲಿದ್ದಲ್ವ ರಾತ್ರಿನಾಗ, ಇದೆಲ್ಲ ನಿಜ ಅಂತ ಅಂದ್ಕೊಂಡು ಅವ್ನು ನಂಬ್ಕೊಂಡು ನನ್ನ ಹೆಂಡತಿ ಮಹಾಸತಿ ಅಂತ ಆಕೆಗೆ ಕೈ ಮುಗಿತಾನೆ. ಆದರೆ ಅಲ್ಲೇ ಇದ್ದಂಥ ದೇವಶರ್ಮ ಇದನ್ನೆಲ್ಲ ನೋಡ್ತಿದ್ದ ಅಲ್ವಾ, ಯಪ್ಪ ಎಂಥ ಜನಗಳಿದ್ದಾರೆ ಅಂದ್ಬಿಟ್ಟು ಈ ಜನತೆಗೆ ಹೇಸ್ಕೊಂತಾನೆ ಅವನು. ಇನ್ನು ಆ ಕಡೆ ಇವಳು ಗೆಳತಿ ಇದ್ಲಲ್ವಾ ಮೂಗು ಕುಯ್ಸ್ಕೊಂಡಿರೋಳು, ಅವಳ ಕತೆ ಏನಾಯಿತು? ನನ್ನನ್ನು ಈ ಸ್ಥಿತಿಯಲ್ಲಿ ನನ್ನ ಗಂಡ ನೋಡಿದ್ರೆ ಏನಂತ ಉತ್ತರ ಕೊಡೋದು ಅಂತ ತುಂಬಾ ಯೋಚನೆ ಮಾಡ್ತಿರ್ತಾಳೆ. ಈಗ ಅವಳ ಗಂಡ ಬಂದ್ಬಿಟ್ಟು ಮಹಾರಾಜರು ನನ್ನನ್ನು ಬರ ಹೇಳಿದರೆ ಬೇಗ ನನಗೆ ನನ್ನ ಕ್ಷೌರದ ಪೆಟ್ಟಿಗೆನ ತಂದುಕೊಡು ಅಂತ ಕೇಳ್ತಾನೆ. ಇದೇ ಸರಿಯಾಗಿರುವಂತಹ ದಾರಿ ಅಂತ ಅಂದ್ಕೊಂಡು ಅವಳೇನು ಮಾಡ್ತಾಳೆ, ಗಂಡನ ಮೇಲೆ ತುಂಬ ಕೋಪ ಮಾಡ್ಕೊಂಡಿರೋ ಥರದಲ್ಲಿ ಕೆಟ್ಟ ಮಾತುಗಳಿಂದ ಅವನನ್ನು ನಿಂದಿಸಿ ಕ್ಷೌರದ ಪೆಟ್ಟಿಗೆಯಿಂದ ಒಂದು ಚಾಕು ಅಥವಾ ಕತ್ತಿಯನ್ನು ತಗೊಂಡು ಅವನ ಕಡೆ ಬೀಸಿ ಎಸಿತಾಳೆ. ಅವನಿಗೂ ಇದರಿಂದ ಕೋಪ ಬರುತ್ತೆ, ಯಾಕಂದರೆ ಅದರಿಂದ ಅವನು ಊಟ ಮಾಡ್ತಿರ್ತಾನಲ್ವ, ಅನ್ನ ಆಗ್ತಿರುತ್ತೆ ಆ ಕ್ಷೌರದ ವಸ್ತುಗಳು. ಹಾಗಾಗಿ ಅವನು ಕೂಡ ಸಿಟ್ಟಾಗಿ ಅದೇ ಕತ್ತಿಯನ್ನು ವಾಪಸ್ಸು ಅವಳ ಕಡೆನೇ ಬಿಸಾಡ್ತಾನೆ. ಅವಳಿಗೂ ಇದೇ ಬೇಕಾಗಿತ್ತಲ್ವಾ, ತಕ್ಷಣವೇ ಆ ಕತ್ತಿ ನನ್ನ ಮೂಗ್ ಮೇಲೆ ಬಿದ್ದುಬಿಡ್ತು ಅಂತ ಗೋಳಾಡ್ಕೊಂಡು ಹತ್ಕೊಂಡು ಕಿರ್ಚ್ಕೊಂಡು ಬಂದು ಈಚೆಗಡೆ ಎಲ್ಲ ರಂಪ ರಾಮಾಯಣ ಮಾಡಿಬಿಡ್ತಾಳೆ. ಇದನ್ನು ನೋಡಿದಂಥ ಅಲ್ಲೇ ನೆರೆಮನೆಯ ಒಬ್ಬ ವ್ಯಕ್ತಿ ಪಂಚಾಯಿತಿ ಸೇರಿಸ್ತಾನೆ. ಈ ಥರ ನಾವಿದನ ಹೆಂಡತಿ ಮೂಗನ್ನು ಅವನೇ ಕುಯ್ದುಬಿಟ್ಟಿದ್ದಾನೆ, ಆ ಕ್ಷೌರಿಕನ ಅವನ ಹೆಂಡತಿ ಮೂಗನ್ನು ಕಟ್ ಮಾಡಿಬಿಟ್ಟಿದ್ದಾನೆ, ಅವನಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ತುಂಬಾ ಅವ್ರ ಬಗ್ಗೆ ಮಾತಾಡ್ತಿರ್ತಾರೆ. ನೋಡಿ, ಗೆಳತಿಯನ್ನು ಉಳ್ಸೋಕ್ಕೋಗಿ ಗಂಡನನ್ನೇ ಶಿಕ್ಷೆಗೆ ಗುರಿ ಮಾಡ್ತಾ ಇದ್ದಾಳೆ. ಇನ್ನು ಆ ಕಡೆ ದೇವಶರ್ಮ ಇನ್ನು ನಾನು ಇಲ್ಲಿರೋದು ಸರಿಯಲ್ಲ ಅಂತ ಅಂದ್ಕೊಂಡು ಅಲ್ಲಿಂದ ಹೊರಡಬೇಕಾದ್ರೆ ಈ ಜನರ ಗುಂಪನ್ನು ನೋಡಿ ಇಲ್ಲಿಗೆ ಬರ್ತಾನೆ. ರಾತ್ರಿ ನಡೆದಿರೋಂಥ ಎಲ್ಲ ವಿಷಯ ಅವನಿಗೆ ಗೊತ್ತಿತ್ತಲ್ವ, ಅವನು ಇವಾಗ ಆ ನ್ಯಾಯಾಧೀಶರ ಮುಂದೆ ಮಾತಾಡ್ತಾನೆ. ಒಬ್ಬ ನಿರ್ದೋಷಿಯನ್ನ ಪಾತಕಿಯ ಮಾತನ್ನ ನಂಬಿ ಕೊಲ್ಸೋದು ಧರ್ಮ ಅಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಆ ನ್ಯಾಯಾಧೀಶರು, ಇದು ನಿನಗೆ ಹೆಂಗೆ ಗೊತ್ತು, ಈ ವಿಚಾರ ನಿನಗೆ ಗೊತ್ತಾ, ಅದು ಯಾವ ರೀತಿ ನೀನು ಹೇಳ್ತಾ ಇದೀಯಾ ಇವ್ನು ನಿರ್ದೋಷಿ ಅಂತ ಅಂತ ಕೇಳ್ತಾರೆ. ಆಗ ದೇಶವರ್ಮ ನಡೆದಿರೋಂಥ ಎಲ್ಲ ವಿಚಾರವನ್ನು ಸವಿಸ್ತಾರವಾಗಿ ಹೇಳ್ತಾನೆ. ದೇವಶರ್ಮನ ಈ ಮಾತುಗಳಿಂದ ನಾವಿದನ ಸಾವು ತಪ್ಪು ಹೋಗ್ಬಿಡುತ್ತೆ. ಹಾಗೆಯೇ ಸಂಜೀವಕನೆಂಬ ಪಾತಕನನ್ನ ಕರ್ಕೊಂಬಂದು ಪಿಂಗಳಕನೊಟ್ಟಿಗೆ ಸೇರಿಸಿ ಸ್ವಯಂಕೃತವಾಗಿರುವಂಥ ಅನರ್ಥವನ್ನ ಮಾಡಿಕೊಂಡಿದ್ದೇವೆ. ಹೀಗಂತ ಕರಟಕನ್ಗೆ ದಮನಕ ದೇವಶರ್ಮನ ಕಥೆಯನ್ನು ಹೇಳಿ ಮುಗಿಸ್ತಾನೆ. ಆಗ ಕರಟಕ, ಆಲೋಚಿಸದೆ ಯಾವ ಕಾರ್ಯವನ್ನ ಮಾಡಬಾರದು, ಇನ್ನಾದರೂ ನಿನ್ನ ಪಶ್ಚಾತ್ತಾಪವನ್ನು ತೊರೆದು ನಿನ್ನ ಹೆಂಡತಿ ಮಕ್ಕಳು ಹಸಿದು ಸಾಯದ ಹಾಗೆ ಒಂದು ಉಪಾಯವನ್ನು ಮಾಡಿ ನಿನ್ನ ಬುದ್ಧಿಶಕ್ತಿಯನ್ನು ಮೆರೆಯಿಸು ಅಂತ ಹೇಳ್ತಾನೆ. ಈ ಮಾತಿಗೆ ದಮನಕ, ಹಾಗೆ ಮಾಡ್ತೀನಿ, ಈ ಪಿಂಗಳಕನಲ್ಲಿ ಸಂಜೀವಕನ ಬಗೆಗೆ ವಿರಕ್ತಿಯನ್ನು ಹುಟ್ಟಿಸುವುದೇ ಉತ್ತಮ ಉಪಾಯ ಅಂತ ಹೇಳ್ತಾನೆ. ಆಗ ಕರಟಕ, ಹೌದು, ಅವರಿಬ್ಬರಲ್ಲಿಯೂ ವಿರಕ್ತಿಯನ್ನು ಉಂಟು ಮಾಡುವುದು ಇನ್ನೂ ಉತ್ತಮ. ಇದಕ್ಕೆ ದಮನಕ, ಹೌದು, ಅದ್ಯಾವ ದೊಡ್ಡ ಕೆಲಸ, ಬುದ್ಧಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ ಅನ್ನೋದನ್ನು ಬಹುಶಃ ನೀನು ಕೇಳಿರ್ಲಿಕ್ಕಿಲ್ಲ ಅಂತ ಹೇಳ್ತಾನೆ. ಉಪಾಯದಿಂದ ತನಗೆ ಹಿತವನ್ನುಂಟು ಮಾಡಿಕೊಳ್ಳಬೇಕು. ಯಾರಿಗಾದರೂ ಸ್ವಂತ ಶಕ್ತಿ ಇಲ್ಲದಿದ್ದಲ್ಲಿ ಅನ್ಯರ ಶಕ್ತಿ ಪರಾಕ್ರಮಗಳಿಂದ ಅದನ್ನು ಸಾಧಿಸ್ಕೊಳ್ಬೇಕು. ಈಗ ನೋಡು, ಕಾಗೆ ತಂದ ಕನಕಸೂತ್ರದಿಂದ ಕೃಷ್ಣ ಸರ್ಪ ಮರಣ ಹೊಂದಿದಂತಹ ಕಥೆಯನ್ನು ನೀನು ಕೇಳಿದ್ಯಾ ಅಂತ ಕೇಳ್ತಾನೆ. ಆಗ ಕರಟಕ, ಇಲ್ಲ, ನಾನು ಕೇಳಿಲ್ಲ, ಏನು ಕತೆ ಅದು ಹೇಳು ಅಂತ ದಮನಕನ ಹತ್ರ ಕೇಳ್ತಾನೆ. ದಮನಕ ಇವಾಗ ಕಾಗೆ ಕೃಷ್ಣ ಸರ್ಪನಂ ಕೊಂದ ಕಥೆಯನ್ನು ಹೇಳ್ತದೆ. ಮಹಾನದಿ ತೀರದಲ್ಲಿರುವಂತಹ ಒಂದು ಮಹಾ ವಟವೃಕ್ಷದ ಪೊಟರೆಯನ್ನೇ ಮನೆ ಮಾಡಿಕೊಂಡು ಕಾಗೆ ದಂಪತಿಗಳು ವಾಸವಾಗಿರ್ತವೆ. ಅವುಗಳ ಮೊಟ್ಟೆಯನ್ನು ಅದೇ ಮರದ ಬುಡದ ಹುತ್ತದಲ್ಲಿರುವಂತಹ ಒಂದು ಹಾವು ಹಲವು ಕಾಲದಿಂದ ತಿಂತಾನೇ ಇರುತ್ತೆ. ಈ ಕಾಗೆ ಮರಿ ಮಾಡೋದಕ್ಕೆ ಅದು ಬಿಡ್ತಾ ಇರೋದಿಲ್ಲ, ಮೊಟ್ಟೆಯಲ್ಲೇ ತಿಂದು ಹಾಕ್ಬಿಟ್ಟಿರುತ್ತೆ. ಪಾಪ ಈ ಕಾಗೆ ಎಷ್ಟು ಅಂತ ಸಹಿಸ್ಕೊಳ್ಳುತ್ತೆ. ನೋಡಿ ನೋಡಿ ಬೇಸತ್ತು ಹೋಗಿ ಪ್ರಾಣಿಗಳಲ್ಲೇ ಅತ್ಯಂತ ಬುದ್ಧಿವಂತ ಪ್ರಾಣಿಯಾಗಿರುವಂತಹ ನರಿ ಜಂಬೂಕನ ಹತ್ರ ಹೋಗ್ಬಿಟ್ಟು ತನ್ನ ದುಃಖವನ್ನು ಹೇಳ್ಕೊಳ್ಳುತ್ತೆ. ನೀನು ತುಂಬ ಬುದ್ಧಿವಂತ ಅಲ್ವಾ, ಹೇಗಾದರೂ ಮಾಡಿ ನಾನು ಆ ಕಾಳಿಂಗ ಸರ್ಪವನ್ನು ಸಾಯಿಸಬೇಕು, ಏನು ಮಾಡೋದು, ಏನಾದರೂ ಒಂದು ಉಪಾಯವನ್ನು ಕೊಡು, ನನ್ನ ಸಂತತಿಯನ್ನು ಅದು ನಾಶ ಮಾಡ್ತಾ ಇದೆ, ದಯವಿಟ್ಟು ನನಗೆ ಉಪಕಾರ ಮಾಡು ಅಂತ ಬೇಡ್ಕೊಳ್ಳುತ್ತೆ. ಆಗ ಜಂಬೂಕ ಈ ಕಾಗೆಗೆ ಒಂದು ಕಥೆಯನ್ನು ಹೇಳುತ್ತೆ. ಅದೇನು ಕತೆ ಅಂದರೆ ಕೊಕ್ಕರೆಯು ಮೇಡಿಯುಂ, ಕೊಕ್ಕರೆ ಮತ್ತು ಹೇಡಿಯ ಕಥೆಯನ್ನು ಹೇಳುತ್ತೆ. ಇಲ್ಲಿ ಯಾರು? ಜಂಬೂಕ ಕಾಗೆಗೆ ಹೇಳ್ತಾ ಇದೆ. ಏನದು ಅಂತ ಅಂದರೆ ಒಂದು ಮಹಾ ಸರೋವರ. ಆ ಸರೋವರದ ತುಂಬ ಸಾಕಷ್ಟು ಮೀನುಗಳಿರ್ತವೆ. ಅದನ್ನು ಒಂದು ಕೊಕ್ಕರೆ ನೋಡುತ್ತೆ. ಬಹಳ ಉಪಾಯದಿಂದ ತಾನು ಆ ಮೀನುಗಳನ್ನು ತಿಂದು ಕಾಲ ಕಳಿಬೇಕು ಅಂತ ಯೋಚನೆ ಮಾಡಿ ಒಬ್ಬ ತಪಸ್ವಿಯ ರೂಪವನ್ನು ಧರಿಸ್ಕೊಂಡು ಚಿಕ್ಕ ಚಿಕ್ಕ ಮೀನುಗಳನ್ನೆಲ್ಲ ತಿಂದು ಹಾಕ್ಬಿಡುತ್ತೆ. ಚಿಕ್ಕ ಮೀನೆಲ್ಲ ಖಾಲಿ ಆಗ್ಬಿಡುತ್ತೆ. ಇವಾಗ ದೊಡ್ಡ ಮೀನುಗಳು ಅದು ಸಿಗ್ತಾನೆ ಇರೋದಿಲ್ಲ ಈ ಕೊಕ್ಕರೆಗೆ. ಅವಾಗ ಏನು ಮಾಡುತ್ತೆ ಅಂದರೆ ಒಂದು ಉಪಾಯ ಮಾಡುತ್ತೆ. ತುಂಬ ಯೋಚನೆ ಮಾಡೋ ಥರ ದಡದಲ್ಲಿ ಕುತ್ಕೊಂಡು ತುಂಬ ಚಿಂತೆ ಮಾಡ್ತಾ ಇರುತ್ತೆ. ಮೀನುಗಳಿಗೆ ಆಶ್ಚರ್ಯ, ಇದೇನಿದು ಬಕ್ಕ ಕೊಕ್ಕರೆ, ನೀನು ಯಾಕೆ ಇಷ್ಟೊಂದು ಚಿಂತಾಕ್ರಾಂತನಾಗಿದೆಯಾ, ಏನಾಯಿತು ಅಂತ ಪ್ರಶ್ನೆ ಮಾಡುತ್ತೆ. ಆಗ ಕೊಕ್ಕರೆ ತಪಸ್ವಿ ರೂಪದಲ್ಲಿ ಇತ್ತಲ್ವಾ, ಅದು ಹೇಳುತ್ತೆ, ಈ ರಾಜ ಯಾವುದೇ ಭಕ್ತಿಯನ್ನು ತೋರಿಸ್ತಾ ಇರೋದಿಲ್ಲ, ಹಾಗಾಗಿ ಈ ದೇಶಕ್ಕೆ ಸ್ವಲ್ಪದ್ರಲ್ಲೇ ಬರಗಾಲ ಸಮೀಪಿಸುತ್ತೆ. ಬರಗಾಲ ಬಂದಾಗ ಎಲ್ಲ ನದಿ ಸರೋವರಗಳು ಬತ್ತು ಹೋಗ್ಬಿಡ್ತವೆ. ಆಗ ನೀವು ಹೇಗೆ ವಾಸ ಮಾಡ್ತೀರಾ? ನಾನೇನೋ ಬೇರೆ ಕಡೆ ಹೋಗಿ ಬದುಕೊಂಡ್ಬಿಡ್ತೀನಿ, ನೀರೇ ಇಲ್ಲ ಅಂತಾರೆ ನೀವು ಹೆಂಗಿರ್ತೀರಾ, ಅದೇ ನಂಗೆ ಚಿಂತೆ ಆಗ್ಬಿಟ್ಟಿದೆ ಅಂತ ಹೇಳ್ತವೆ. ಆಗ ಮೀನುಗಳಿಗೆಲ್ಲ ತುಂಬ ಭಯ ಆಗುತ್ತೆ. ಮತ್ತು ನಾವೇನು ಮಾಡೋದು, ನಾವು ಬದುಕಬೇಕು, ಏನಾದರೂ ಒಂದು ಉಪಾಯ ಕೊಡಿ ಅಂತ ಆ ಸ್ವಾಮಿ ಅಂದರೆ ಆ ಬಕ್ಕನ ಹತ್ರ ಕೇಳಿದಾಗ ಆ ಬಕ್ಕ ಇಲ್ಲೇ ಪಕ್ಕದಲ್ಲಿ ಒಂದು ದೊಡ್ಡ ಸರೋವರ ಇದೆ, ಅಲ್ಲಿಗೆ ತೊಗೊಂಡೋಗಿ ನಿಮ್ಮನ್ನು ಬಿಡ್ತೀನಿ, ಡೈಲಿ ಒಬ್ಬೊಬ್ಬರನ್ನ ಕರ್ಕೊಂಡೋಗಲ್ಲಿ ಬಿಡ್ತೀನಿ ಅಂತ ಹೇಳುತ್ತೆ. ಅದಕ್ಕೆ ಪಾಪ ಎಲ್ಲ ಮೀನುಗಳು ಒಪ್ಕೊತವೆ. ಈಗ ಆ ಬಕ್ಕ ಡೈಲಿ ಒಂದೊಂದು ಮೀನನ್ನು ಕಚ್ಕೊಂಡೋಗಿ ದೊಡ್ಡದೊಂದು ಬಂಡೆಯ ಮೇಲೆ ಕುತ್ಕೊಂಡು ತನ್ನ ಕತ್ತರಿಯಂತಹ ಕೊಕ್ಕಿನಿಂದ ತುಂಡು ತುಂಡು ಮಾಡಿ ತಿಂದು ಬೆಣ್ಣೆ ತಿಂದ ಬೆಕ್ಕಿನಂತೆ ತನಗೇನು ಗೊತ್ತೇ ಇಲ್ವೇನೋ ಅನ್ನೋ ಥರ ಬಂದು ಮಿಕ್ಕಂಥ ಮೀನುಗಳ ಹತ್ರ ತುಂಬ ಖುಷಿಯಾಗಿ ಮಾತಾಡ್ತಾ ಇರುತ್ತೆ. ಹೌದು, ಇವತ್ತು ಅವು ಬಿಟ್ಟಿದ್ದೀನಿ, ತುಂಬ ಚೆನ್ನಾಗಿದ್ದಾರೆ ಅಂತ ಮಾತಾಡಿಕೊಂಡು ಚೆನ್ನಾಗಿರುತ್ತೆ. ಹಾಗೆ ಎಲ್ಲ ಮೀನುಗಳನ್ನು ಖಾಲಿ ಮಾಡಾಕ್ಬಿಡುತ್ತೆ. ಇನ್ನು ತಿನ್ನೋದಕ್ಕೆ ಏನೂ ಇಲ್ವಲ್ಲ ಅಂತ ಯೋಚನೆ ಮಾಡಬೇಕಾದ್ರೆ ಅಲ್ಲಿ ಒಂದು ಏಡಿ ಕಾಣಿಸುತ್ತೆ ಇದ್ರ ಕಣ್ಣಿಗೆ ಆ ಸರೋವರದಲ್ಲಿ. ಆ ಏಡಿಯನ್ನು ಹೆಂಗಾದ್ರೂ ತಿನ್ಬೇಕಲ್ಲ ಅಂತ ಅಂದ್ಬಿಟ್ಟು ತಪಸ್ವಿಯಾಗಿರುವಂಥ ಬಕ, ಮಗನೇ, ನೀನು ಯಾವಾಗಲೂ ನೀರಿನ ತಳದಲ್ಲಿ ಸುಖವಾಗಿ ಇರುವವನು, ಹಾಗಾಗಿ ಬಿಸಿಲೇರುವ ಮೊದಲೇ ಬೇಗ ಬಾ, ನಿನ್ನನ್ನು ಆ ಸರೋವರದಲ್ಲಿ ಬಿಟ್ಟು ನಂತರದಲ್ಲಿ ಮೀನನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳುತ್ತೆ. ಸರಿ ಆಯಿತು ಅಂತ ಏಡಿ ಆ ಪಕ್ಷಿಯ ಕಂಠ ಪ್ರದೇಶದಲ್ಲಿ ಒತ್ತಿ ಹಿಡ್ಕೊಂಡು ಅಲ್ಲಿಂದ ಹಾರ್ಕೊಂಡು ಮುಂದೆ ಹೋಗುತ್ತೆ. ಹೋಗಬೇಕಾದ್ರೆ ಆ ಏಡಿ ಸುತ್ತ ಪ್ರದೇಶವನ್ನು ನೋಡುತ್ತೆ. ಅಲ್ಲಿ ಎಲ್ಲೂ ಸರೋವರನೇ ಕಾಣೋದಿಲ್ಲ. ಬದಲಾಗಿ ಆ ಬಂಡೆಯಲ್ಲಿ ಸತ್ತು ಬಿದ್ದಿರುವಂತಹ ಮೀನಿನ ಮೂಳೆಗಳು ಕಾಣಿಸ್ಬಿಡುತ್ತೆ. ರಾಶಿ ರಾಶಿ ಬಿದ್ದಿರುತ್ತೆ ಅಲ್ಲಿ. ಏಡಿಗೆ ತುಂಬಾ ಭಯ ಆಗುತ್ತೆ. ಓ, ಇದು ನನ್ನನ್ನು ಸಾಯಿಸ್ಬಿಡುತ್ತೆ, ನನ್ನನ್ನು ತಿನ್ನೋದಕ್ಕೆ ಅಂತಲೇ ಕರ್ಕೊಂಬಂದಿದೆ ಅಂತ ಏನು ಮಾಡುತ್ತೆ ಆವಾಗ ಏಡಿ ಆ ಒಂದು ಕಂಠ ಪ್ರದೇಶವನ್ನು ಒತ್ತಿ ಹಿಡಿಯುತ್ತೆ ಬಕ್ಕನಿಗೆ. ಬಕ್ಕ ಅಲ್ಲಿ ಸತ್ತೋಗ್ಬಿಡುತ್ತೆ. ನೋಡು ವಾಯಸ, ಆ ಬಕನಿಗಿಂತ ಹೆಚ್ಚು ಚಪಲನಾಗಿರುವಂತಹ ಸರ್ಪನಿಗೆ ಅಪಾಯಕರವಾಗಿರುವಂಥ ಉಪಾಯವನ್ನೇ ಹೇಳ್ತೀನಿ. ಎಲ್ಲಿಯಾದರೂ ಒಂದು ಕನಕಸೂತ್ರವನ್ನು ತಂದು ಆ ಸರ್ಪವಿರುವಂಥ ಹುತ್ತದೊಳಕ್ಕೆ ಇಟ್ಟರೆ ಆ ಆಭರಣದ ಒಡೆಯರು ಆ ಒಡವೆಯ ನೆಪದಿಂದ ಆ ಹುತ್ತವನ್ನು ಅಗೆದು ಹಾವನ್ನು ಕೊಲ್ಲುತ್ತಾರೆ ಅಂತ ಉಪಾಯವನ್ನು ಆ ಜಂಬೂಕ ಕೊಡುತ್ತೆ. ಈ ಉಪಾಯ ಕಾಗೆಗೂ ಕೂಡ ಹಿಡಿಸುತ್ತೆ. ಅದು ಹಾರ್ಕೊಂಡೋಗಿ ಅಲ್ಲೇ ಪಕ್ಕದ ತೀರ್ಥಸ್ಥಾನಕ್ಕೆ ಅಂತ ಬಂದಿರುವಂತಹ ಕೆಲವೊಂದು ಮಹಿಳೆಯರ ಆಭರಣಗಳನ್ನು ಕತ್ಕೊಂಡು ಈ ಹುತ್ತಕ್ಕೆ ಬಂದು ಹಾಕ್ಬಿಡುತ್ತೆ. ಆಭರಣವನ್ನು ಎತ್ಕೊಂಡೋಗಿರೋಂಥ ಕಾಗೆಯನ್ನು ಹಿಂಬಾಲಿಸ್ಕೊಂಡ್ ಬಂದಿರುವಂತಹ ಕೆಲವೊಂದಿಷ್ಟು ಕಾವಲುಗಾರರು ಆ ಹುತ್ತವನ್ನು ಒಡೆದು ಹಾಕಿ ಅಲ್ಲಿರುವಂಥ ಹಾವನ್ನು ಕೊಂದು ತಮ್ಮ ಒಡವೆಗಳನ್ನ ತಗೊಂಡು ಹೋಗ್ತಾರೆ. ಆದ್ದರಿಂದ ಕರಟಕ, ಉಪಾಯ ಕುಶಲನಾದವನಿಗೆ ಯಾವ ಕಾರ್ಯವೂ ಸಾಧ್ಯವಾಗದೇ ಇರದು, ಹೌದಲ್ಲವೇ ಅಂತ ಹೇಳ್ತಾನೆ. ಇದಕ್ಕೆ ಕರಟಕ, ಎಷ್ಟು ಉಪಾಯವಿದ್ದರೂ ದುರ್ಬಲನಿಗೂ ಅಸಹಾಯಕನಿಗೂ ಪ್ರತಿಕೂಲವನ್ನು ಹೊಂದಿದವನಿಗೂ ಯಾವ ಕಾರ್ಯವೂ ಮದ್ದಿಲ್ಲದ ರೋಗದಂತೆ ಪ್ರಯೋಜನಕ್ಕೆ ಬಾರದು ಅಂತ ಹೇಳ್ತಾನೆ. ಅದಕ್ಕೆ ದಮನಕ, ಹಾಗಲ್ಲ, ಒಳ್ಳೆಯ ಉಪಾಯ ನಿಪುಣನಾದವನಿಗೆ ಎಲ್ಲವೂ ಅನುಕೂಲಕರವಾಗಿಯೇ ಇರ್ತೈತೆ, ಇದರಲ್ಲಿ ಸ್ವಲ್ಪವೂ ಸಂದೇಹವಿಲ್ಲ. ಬುದ್ಧಿ ಇಲ್ಲದವನಿಗೆ ಶಕ್ತಿ ಇದ್ದು ಪ್ರಯೋಜನವಿಲ್ಲ. ಬಲಶಾಲಿಯಾದ ಒಂದು ಸಿಂಹವನ್ನು ಒಂದು ಮೊಲ ಕೊಂದಿರುವಂಥ ಕಥೆಯನ್ನು ನೀನು ಕೇಳಿಲ್ವಾ ಅಂತ ದಮನಕ ಕೇಳಿದಾಗ ಕರಟಕ, ಇಲ್ಲ, ಸಿಂಹವನ್ನು ಮೊಲ ಕೊಲ್ತಾ ಹೇಗೆ, ಅದೇನು ಕತೆ ಹೇಳು ಅಂತ ಕೇಳ್ತಾನೆ. ದಮನಕ ಹೇಳುವಂತಹ ಮೊಲಂ ಸಿಂಹಮಂ ಕೊಂದ ಕಥೆಯನ್ನು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ, ಓಕೆನಾ ಸ್ನೇಹಿತರೆ? ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.